ಈ ಬಾರಿಯ ವಿಶ್ವವಿಖ್ಯಾತ ಮೈಸೂರು ದಸರಾ ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳುವ ಆನೆಗಳ ತೂಕ ಹಾಗೂ ಆರೋಗ್ಯ ತಪಾಸಣೆಯನ್ನು ಹಿರಿಯ ಅರಣ್ಯಾಧಿಕಾರಿ ಪ್ರಭುಗೌಡ ನೇತೃತ್ವದಲ್ಲಿಂದು ನಡೆಸಲಾಯಿತು. ಇದೇ ವೇಳೆ ಅರಮನೆಯಿಂದ ಮೆರವಣಿಗೆ ಸಾಗುವ ರಸ್ತೆಯಲ್ಲಿ ಬನ್ನಿ ಮಂಟಪದವರೆಗೆ ಆನೆಗಳ ತಾಲೀಮಿಗೂ ಚಾಲನೆ ನೀಡಲಾಯಿತು.
7 ಮೇಲ್ ಎಲಿಫೆಂಟ್ಸಲ್ಲಿ ಆಲ್ಮೋಸ್ಟ್ 6 ಎಲಿಫೆಂಟ್ಸ್ಗಳು.
ಬಳಿಕ ಪ್ರಭುಗೌಡ ಅಂಬಾರಿ ಹೊರುವ ಅಭಿಮನ್ಯು ಸೇರಿದಂತೆ ಭೀಮ, ಕಂಜನ್, ಧನಂಜಯ, ಪ್ರಶಾಂತ, ಮಹೇಂದ್ರ, ಏಕಲವ್ಯ, ಲಕ್ಷ್ಮಿ, ಕಾವೇರಿ ಒಳಗೊಂಡ ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳುವ 9 ಆನೆಗಳ ತಪಾಸಣೆ ವೈದ್ಯರು ನಡೆಸಿದ್ದಾರೆ.
ಹಾಗಾಗಿ ನಾವು ಇವತ್ತು ಆಲ್ರೆಡಿ RMCವರೆಗೂ ಕೂಡ ತಾಲೀಮನ್ನು.
ಎಲ್ಲ ಆನೆಗಳು ಆರೋಗ್ಯದಿಂದಿವೆ. ಮೆರವಣಿಗೆ ಸಾಗುವ ರಸ್ತೆಯಲ್ಲಿ ತಾಲೀಮು ಕೂಡ ಆರಂಭಿಸಲಾಗಿದೆ ಎಂದು ತಿಳಿಸಿದರು.
ಮುಖ್ಯವಾಗಿ ಏನು ಅಂತಂದರೆ ಎಲ್ಲ ಎಲಿಫೆಂಟ್ಸ್ಗಳು 9 ಎಲಿಫೆಂಟ್ಸ್ ಕೂಡ ನಮಗೆ ಆಲ್ರೆಡಿ ದಸರಾ ಮಾಡಿರೋದ್ರಿಂದ ಅವಕ್ಕೆ ಶಬ್ದಕ್ಕೆ ಮತ್ತು ವಾಹನಗಳಿಗೆ, ಜನರಿಗೆ ಯಾವುದೇ ಅಂಜಿಕೆ ಇಲ್ಲ ಅವಕ್ಕೆ. ಹಾಗಾಗಿ ಆಲ್ರೆಡಿ ಕೂಡ ನಮ್ಮ ಇದಕ್ಕೆ ಅಡ್ಜಸ್ಟ್ ಆಗಿದ್ದಾವೆ. ಇವತ್ತು RMCವರೆಗೂ ನಾವು ತಾಲೀಮನ್ನು ಮಾಡಿದ್ದೀವಿ.